ನಮಸ್ಕಾರ ರೀ ಎಲ್ಲರಿಗೂ. ಸೋತ್ರಪ್ಪ, ಇದ್ದೂರಾಗ ಸೋತ್ರಿ ಅವರು. ಏನು ಮರ ಐತಿಲ್ಲಟ, ಹಾಂ, ಹಿಂಗ್ಯಾಕೆ ಮಾಡತ್ತೀರಿ? ಬಂದವ್ರಿಗೆ ಬಂದವ್ರಿಗೆ ಎರಡು ಎರಡು ಪಾಯಿಂಟ್ ಕೊಟ್ಟು ಕಳ್ಸಾತ್ತೀರಲ್ಲ, ಹಂಗೆ ಮಾಡಬೇಡ್ರಪ್ಪ. ಮ್ಯಾಗೆ ಕುಂದ್ರಬೇಕು ನಾವು ಒಂದು ಎರಡನೇ ಸ್ಥಾನದಾಗ. ನೀವು ಮೂರು ನಾಲ್ಕಕ್ಕೆ ಬಂದರೂ ಒಳ ಹೊಕ್ಕಿರ ಅನ್ನೋದು ಭರವಸೆ ಇಲ್ಲ ನಮ್ಗೆ. ಒಂದು ಎರಡರ ಬಂದ್ರೆ ಏನಾರು ಸೋತ್ರು ಇನ್ನೊಂದು ಚಾನ್ಸ್ ಇರುತ್ತೆ. ದಯಮಾಡಿ ಗೆಲ್ಲುವಂಥ ಕೆಲಸ ಮಾಡಿರಿ. ಅವ ಕೆ ಎಲ್ ರಾಹುಲ್ ಅನಾಹುತ ಆಟ ಆಡಿದ್ ಬಿಡಪ್ಪ, ಬಾ ಬಾ ಬಾ, ಅನಾಹುತ ಬ್ಯಾಟಿಂಗ್. ನೀವು ಆಡ್ರಪ್ಪ, ನೀವು ಆಡ್ರಿ. ಅವ ಸ್ವಂತ ಊರು ಸ್ವಂತ ಆಟ ಆಡ್ತಾನ, ತ- ಸ್ವಂತ ಪಿಚ್ ಆದ ಮತ್ತೆ ಬಿಟ್ಟು ಕೊಡ್ತಿದ್ದಾನ ಅವ. ಅವನು ನಮ್ಮ ಹುಡುಗನ, ಮತ್ತೆ ಏನು ಮಾಡೋಕ್ಕಾಗತ್ತೆ? ದಯಮಾಡಿ ಗೆಲ್ಲುವಂಥ ಕೆಲಸ ಮಾಡ್ಕೊತೋರ್ರಿ. ಹಳೆ ಆರ್ ಸಿ ಬಿ ಟೀಮ್ ನೆನ್ಸಕ್ಕೆ ಹೋಗ್ಬೇಡ್ರಿ, ಹಳೆ ಆರ್ ಸಿ ಬಿ ಟೀಮ್ ನೆನ್ಪಿಸಕ್ಕೆ ಹೋಗ್ಬೇಡ್ರಿ. ಸಾಕಾಗೈತೆ ಮರ್ರೆ, ಈ ಸಲ ಕಪ್ ನಮ್ದು, ಈ ಸಲ ಕಪ್ ನಮ್ದು, ಈ ಸಲ ಕಪ್ ನಮ್ದು ಅಂತ. ನೋಡ್ರಿ, ಮಾನಸಿಕ ಮಾಡಕ್ಕೆ ಹೋಗ್ಬೇಡ್ರಿ ಅಭಿಮಾನಿಗಳನ್ನ. ನೋಡು, ವಿಚಿತ್ರ ವಿಚಿತ್ರ ಫ್ಯಾನ್ ಬೇಸ್ ಎಲ್ಲ ಸುಮ್ ಕುಂತು ಬಿಡಾತೈತಿ ನಿನ್ನೆ. ಅದನ್ನ ನೋಡಿ ನಮಗೂ ಬೇಜಾರಾಗತ್ತೆ. ಅಲ್ಲಿ ಅಷ್ಟು ರೊಕ್ಕ ಖರ್ಚು ಮಾಡ್ಕೊಂಡು ಅಲ್ಲಿ ಮಟ್ಟ ಬಂದಿರ್ತಾರೆ. ನೀವು ನೂರ ಅರವತ್ತು ರನ್ ಹಿಂಗೆ ಹೊಡೆದು ಒಂದು ಎರಡು ಹೊಡೆದ್ರೆ ಗೆಲ್ತಿದ್ರಿ ನಿನ್ನೆ ನೀವು, ಹೌದಲ್ಲ? ಒಂದು ಎರಡು ಮಟ್ಟ ಹೊಡೆದು ಸಾಲ್ಟ್ ಊಟಕ್ಕೆ ಎಷ್ಟು ಉಪ್ಪಿನಕಾಯಿ ಬೇಕು ಅಷ್ಟು ಕೊಟ್ಟು ಹೋಗಿರ್ತಾನೆ ನಾವು. ಅವನು ರನ್ ಔಟ್ ಆಗ್ಬಿಟ್ಟ ಪಾಪ ನಿನ್ನೆ. ಇಲ್ಲಾಂದ್ರೆ ಅವ ಚಲೋ ರನ್ ಆಗ್ತಿದ್ದ ಇವ್ರಿಗೆ. ಮತ್ತು ವಿರಾಟ್ ಕೊಹ್ಲಿ ಅವರು ಔಟ್ ಆದ್ರೆ, ಡೇವಿಡ್ ಥೀಮ್ ಅದ ಅಂತಂದು, ಥೀಮ್ ಡೇವಿಡ್ ಅದಾನಂತಂದು ಒಂದು ನೂರ ಅರವತ್ತರ ಮಟ್ಟ ರೀಚ್ ಆಗಕ್ಕೆ ಆಕದ ಆತ. ಬೇಜಾರಾಗತ್ತೆ ರೀ. ಯಾಕಂದ್ರೆ ಒಂದು ಆರ್ ಸಿ ಬಿ ಫೀಲ್ ಅಲ್ಲ, ಆರ್ ಸಿ ಬಿ ಟೀಮಿನ ಫೀಲ್ ಏನು ಹೇಳೋಕ್ಕಾಗವಲ್ದು. ಮನ್ಸಿಗೆ ಭಾಳ ನೋವಾಗತ್ತೆ. ಈ ಏನು ಮಾಡೋದೈತಿ ಮತ್ತು? ಸೋತಿರ ಸೋತು ಹೋತು, ಈ ಮುಂದಿನ ವಾರ ಗೆದ್ದಿರಿ. ಹಿಂಗ್ಯಾಕೆ ಮಾಡತ್ತೀರಿ ಅಂತ ನೀವು? ಇದ್ದ ಊರಾಗ ಗೆಲ್ಲೋದಿಲ್ಲ, ನೆಕ್ಸ್ಟ್ ಬೇಕಾದ್ರೆ ಆರ್ ಆರ್ ಜೋಡಿ ಐತಿ, ಅದನ್ನ ಗೆಲ್ತೀರಿ. ಹಿಂಗೆ ಇದ್ದ ಊರಾಗ ಗೆಲ್ರಿಪ್ಪ. ಸಣ್ಣ ಗ್ರೌಂಡ್ ಐತಿ ಅದು, ಮಸ್ತ್ ಗ್ರೌಂಡು, ಒಳ್ಳೆ ಗ್ರೌಂಡ್ ಐತಿ. ಗೆಲ್ಲುವಂಥ ಕೆಲಸ ಮಾಡಿರಿ, ಸೋಲಕ್ಕೆ ಹೋಗ್ಬೇಡ್ರಿ. ಅಭಿಮಾನಿಗಳಿಗೆ ಮನ್ಸಿಗೆ ನೋವು ಮಾಡಕ್ಕೆ ಹೋಗ್ಬೇಡ್ರಿ. ಹಾಂ, ಅವ್ರಿಗೆ ನಾವು ಮೆಣ್ಸಿನ್ಕಾಯಿ ಹಿಡಿದಿರ್ತೇವ, ನಮಗೆ ಹಿಡ್ಸಕ್ಕೆ ಹೋಗ್ಬೇಡ್ರಿ. ಹಾಂ, ಇವತ್ತು ಅಜ್ಜಂದು ಐತಿ ನೋಡಿ ಮ್ಯಾಚ್. ಅಜ್ಜಂದು ಕ್ಯಾಪ್ಟನ್ ಒಳ್ಳೆ ಅಜ್ಜ ಕ್ಯಾಪ್ಟನ್ ಹಂಗೇನ ಹೇಳೋಕ್ಕಾಗಲ್ಲ. ಅವರು ಗೆದ್ಕೋತ ಬಂದ್ರೆ ಮ್ಯಾಕ್ ಕುಂತಂದ್ರೆ ಏನು ಮಾಡ್ತೀರಿ? ಅದಕ್ಕೆ ನೋಡ್ರಿ, ಒಂದು R C B R C B R C B R C B, ಜೈ ಆರ್ ಸಿ ಬಿ ಅಂತೇವ್ ಕರೆ. ಗೆಲ್ಲುವಂಥ ಕೆಲಸ ಮಾಡಿರಿ.
ಮಾನಸಿಕ ಮಾಡುವಂಥ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ ಪಾಪ ಫ್ಯಾನ್ಸಿಗೆ. ನೋಡಿರಿ ಮಾರ್ರೆ, ಗೆಲ್ರಿ. ಒಂದು ಪ್ರೀತಿಂತ್ರ ಆಡಕತ್ತಾವು ಹುಡುಗರು, ಒಳ್ಳೆ ಟೀಮ್ ಐತಿ. ಹಜಲ್ವುಡ್ ಕಾಕಾನು ಕೈ ಕೊಟ್ಟು ನಿನ್ನೆ. ಕೃಣಾಲ್ ಬಾಲಿಂಗ್ ಅಂತೂ ನುಗ್ಗ ಹಾಕಿದ್ರು ನಿನ್ನೆ ಅವ್ರು. ಏನು ಬಾಲಿಂಗ್ ಹೋಗಿತ್ತಾನ, ಪುಟ್ ಪುಟಿಸೆ ಹೋಗಿದ್ದಾನ ಮತ್ತು ಪುಟ್ ಪುಟಿಸೆ ಹೊಡಿತಾರ ಅವ್ರು. ಈ ಹಜಲ್ವುಡ್ ಅವರು ನಿನ್ನ ಕೈ ಕೊಟ್ರು. ನೀವು ಆರ್ ಸಿ ಬಿ ಟೀಮ್ ಮಾಡ್ತೀರಿ ಮಾರ್ರೆ ಮ್ಯಾನೇಜ್ಮೆಂಟ್ನವ್ರು. ಒಂದಿಬ್ರು ಬಾಲರ್ಗಳ್ನ ಚಲೋದವ್ರನ್ನ ತೊಗೋಬೇಕು ಅನ್ನೋದು ಅರಿವು ಆಗೋದಿಲ್ಲ ನಿಮಗೆ. ಹಾಂ, ಏನು ಯಾರನ್ನ ಒಬ್ರನ್ನ ತೊಗೊಂಬಿಡ್ತೀರಿ, ಒಂದು ಮೂರ್ನಾಲ್ಕು ಮ್ಯಾಚ್ ಚಲೋ ಆಡಿಸ್ತಾನೆ, ಆಮೇಲೆ ಅವನು ಕೈ ಕೊಡ್ಕೋತ ಒಂದು ಇಪ್ಪತ್ತು ಮೂವತ್ತು ರನ್ ಹೊಡ್ಸ್ಕೊತ ಹೆಂಗೆ ಆಡಿದ್ ನೋಡಿ. ಕೆ ಎಲ್ ರಾಹುಲ್ನ ತೊಗೊಂಡಿದ್ರೆ ಮುಗ್ದೋಕ್ಕಿತ್ತು, ಹೌದಲ್ಲ? ಅವೇನು ದೊಡ್ಡ ರೇಟಿಗೆ ಸೇಲ್ ಆಗ್ಯಾನ. ಅದನ್ನು ಬಿಟ್ಟು ಯಾರ್ಯಾರನ್ನೋ ಎಟ್ಟೆಟ್ಟು ರೇಟಿಗೆ ತೊಗೋತೀರಪ್ಪ. ಛೇ, ಹಂಗೆ ಮಾಡಬೇಡ್ರಪ್ಪ, ಚಲೋದವ್ರನ್ನ ತೊಗೋರಿ. ನೆಕ್ಸ್ಟ್ ಟೈಮ್ ಏನರ ಈ ಸಲ ಟೀಮ್ನಾಗ ಯಾರ್ಯಾರು ಚಲೋ ಆಡೋದಿಲ್ಲ ಎಲ್ಲರನ್ನ ಬಿಟ್ಟು ಈ ಸಲ ಕಪ್ ನಮ್ದು. ಏನು ಮಾಡೋಣ, ಹೇಳೋಕ್ಕಾಗೋಲ್ಲ. ಕಡೆಗೂ ಮತ್ತು ನೀವು ಹಂಗತೆ ಆಡ್ಕೋತ ಹೋದ್ರಿ ಫ್ಯಾನ್ಸ್ ಕೈಯಾಗ ಚಿಪ್ಪ ಕೊಡ್ತೀರಿ. ಚಂದಂಗೆ ಆಡ್ರಿ, ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಒಬ್ಬರನ್ನ ನಮಸ್ಕಾರ.